ಹಾಯ್ ಹೆಲೋ ಗೈಸ್, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. ಗುರು, ಈ ಚೈತ್ರ ಅಜೆಂಡಾ ಒಂದೇ ಗುರು, ತ್ರಿವಿಕ್ರಮನ ಟಾರ್ಗೆಟ್ ಮಾಡ್ತಾ ಕುತ್ಕೊಳೋದು. ಪ್ರತಿ ಸಲ ಬರೇ ತ್ರಿವಿಕ್ರಮವನ್ನ ಟಾರ್ಗೆಟ್ ಮಾಡೋದ್ ಬಿಟ್ರೆ ಇನ್ನೇನು ಬರ್ತಿಲ್ಲ ಯಮ್ಮಂಗೆ. ಯಾವ್ಯಾವ ರೀತಿ ಈ chaitrakundapur ತ್ರಿವಿಕ್ರಮವನ್ನ ಟಾರ್ಗೆಟ್ ಮಾಡ್ತಿದ್ದಾಳೆ, ಏನಾದ್ರು ಮಾಡಿ ತ್ರಿವಿಕ್ರಮನ ಮನೆಯಿಂದ ಹೊರಗೆ ಹಾಕ್ಬೇಕಂತ ತುಂಬಾ ಸಂಚು ನಡೀತಿದೆ ಮನೆ ಒಳಗೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಚೈತ್ರ ಯಾವ ರೀತಿ ಸಂಚು ರೂಪಿಸ್ತಿದ್ದಾಳೆ ತ್ರಿವಿಕ್ರಮವನ್ನ ಈ ಮನೆಯಿಂದ ಹೊರಗ್ ಹಾಕ್ಬೇಕು ಅಂತ. ಮತ್ತೆ ಯಾರಿಗೆ ಜಾಸ್ತಿ ವೋಟಿಂಗ್ಸ್ ಬರ್ತಿದೆ ಅಂದ್ರೆ ಯಾವ ಲೆವೆಲ್ ಬರ್ತಿದೆ ಅಂತ ಈ ವಿಡಿಯೋದಲ್ಲಿ ಕೊನೆ ತನಕ ನೋಡಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ಯಾರ್ಯಾರು ಇನ್ನೂ ನಮ್ಮ Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬಂದು Nikhil Talks YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದಗಳನ್ನು ತಿಳಿಸ್ತಾ, ಗುರು ಈ chaitrakundapur ನಿನ್ನೆ ಆಟದಲ್ಲಿ ಅದು ಬೋರ್ಡ್ ಟಾಸ್ಕ್ ಇರುತ್ತಲ್ಲ, ಅಂದ್ರೆ ಬಾಲ್ ಈ ಕಡೆಯಿಂದ ಈ ಕಡೆ ಪಾಸ್ ಮಾಡೋದಿರುತ್ತಲ್ಲ, ಆ ಟಾಸ್ಕ್ ಅಲ್ಲಿ ಆಡ್ತೀನಿ ಅಂತ ಅಂತಾಳೆ. ಓಕೆ, ಅದಾದ್ಮೇಲೆ ಎಲ್ಲ ಡಿಸ್ಕಷನ್ ಮಾಡುವಾಗ ಟೀಮ್ ಅಲ್ಲಿ trivikram ಅವ್ರು ಏನ್ ಹೇಳ್ತಾರೆ, ಅದು ತುಂಬಾ ಕಷ್ಟ ಆಗುತ್ತೆ, ಹುಡುಗರು ಮಾಡ್ಲಿ ಅನ್ನೋ ರೀತಿ ಹೇಳ್ತಾರೆ, ನೀನೇನ್ ಆಡ್ಬೇಡ ಅಂತ ಹೇಳಲ್ಲ. ಆಮೇಲೆ ಚೈತ್ರ mokshitha ಹತ್ರ ನಾನು ಉಸ್ತುವಾರಿ ಮಾಡ್ತೀನಿ ಅಂತ ಕೇಳ್ಕೊಂತಾಳಂತೆ. ಅದಕ್ಕಿಂತ ಮುಂಚೆ mokshitha ಅವ್ರಿಗೆ ಕೇಳಿರ್ತಾರೆ, mokshitha ಅವ್ರಿಗೆ ಕೊಟ್ಟಿರ್ತಾರೆ ಗೌತಮಿ ಅವರು. ಅವಾಗ ನಾನು ಉಸ್ತುವಾರಿ ಮಾಡ್ಲಾ ಅಂತ ಕೇಳಿರ್ತಾಳೆ ಗೌತಮಿ ಹತ್ರ. ಅಲ್ಲಿ ಯಾರು ಕೇಳಿರೋದು? ಚೈತ್ರ, ನಾನು ಉಸ್ತುವಾರಿ ಮಾಡ್ಲಾ ಅಂತ. ಅಂದ್ರೆ ಟಾಸ್ಕ್ ಬಿಟ್ಕೊಟ್ಟಿರೋದ್ ನೀನು, ನೀನ್ ಎಲ್ಲಾ ಕಡೆ ಬಾಯ್ ಮಾಡೋದು, ಅಲ್ಲಿ ಬಾಯ್ ಮಾಡದೆ ಇರ್ತಿದ್ದ ನೀನು ಇಲ್ಲ. ಒಟ್ನಲ್ಲಿ ನಿನಗೆ ಇವಾಗೆಲ್ಲ ಗೇಮ್ ಆಯ್ತು, ಕ್ಯಾಪ್ಟನ್ಸಿ ಟಾಸ್ಕಿಗೆ ಒಬ್ರು ಸೆಲೆಕ್ಟ್ ಆಗ್ಲಿಲ್ಲ, ಆ ಕಡೆ ಟೀಮಿಂದ ಎಲ್ರು ಸೆಲೆಕ್ಟ್ ಆದ್ರು. ಇವಾಗ ಎಲ್ಲಿ ನನಗೆ ಕಳಪೆ ಕೊಟ್ಬಿಡ್ತಾರೋ, ನಾನೇನು ಆಡಿಲ್ವಲ್ಲ ಈ ವಾರ ಅಂತ ಅಂತ ತಲೆಗೆ ಬಂದ್ಬಿಡ್ತು. ಅವಾಗ ಈ ವಾರ ಬೇರೆ ನಾಮಿನೇಟ್ ಆಗಿದ್ದೀನಿ ನಾನು, ಇವಾಗ ಎಲ್ಲಿ ಜನರು ನನ್ನ ಮನೆ ಕಳ್ಸ್ಬಿಟ್ರೆ, ನಾನು ಆಲ್ರೆಡಿ ನಾಮಿನೇಷನ್ ತುದಿಯಲ್ಲಿದ್ದು ವಾಪಸ್ ಬಂದಾಗ ಅವ್ರಿಗೆ ಮಾತ್ರ ಗೊತ್ತಾಗೋದು ಈ ಕಷ್ಟ ಅಂತ ಏನೇನೋ ಮಾತಾಡ್ತಿದ್ದಾಳೆ. ಅದಕ್ಕೆ trivikram ಅವ್ರ ಒಬ್ರೇ ಕಾರಣ ಅಂತ ಹೇಳ್ತಿದ್ದಾಳೆ. ಗೌತಮಿನೂ ಏನು ಕಾರಣ ಇಲ್ಲ, ತ್ರಿವಿಕ್ರಮು ಕಾರಣ ಅಲ್ಲ, ಎಲ್ಲ ಈ ಅಮ್ಮ ಮಾಡ್ಕೊಂಡಿದ್ದು. ಈ ಅಮ್ಮ ಕೇಳ್ಬೇಕಿತ್ತು ತಾನೆ ನಾನು ಆಟ ಆಡ್ತೀನಿ ಅಂತ. ಇಲ್ಲ, ಅಲ್ಲಿ ಕೇಳ್ದಂಗೆ ಅಲ್ಲಿ ಹೋಗ್ಬಿಟ್ಟು trivikram ಇದೆಲ್ಲ ಯಾರ್ ಮಾಡ್ತಿದಾರ ಅಂತ ನಂಗೆ ಚೆನ್ನಾಗ್ ಗೊತ್ತು, ಅವ್ರು ನನ್ ಸತ್ರು ಕೂಡ ಅವ್ರು ಬರ್ಬಾರ್ದು ನನ್ ಇದತ್ರ ಏನೇನೋ ಮಾತಾಡ್ತಾಳೆ, ಸಿಂಪತಿ ಇವೆಲ್ಲ ಗಿಡ್ಸ್ಕೊಳಕ್ ಮಾಡ್ಬೇಡಮ್ಮ. trivikram ಅವರು ಅವ್ರ ಆಟ ಅವ್ರು ಆಡ್ತಿದ್ದಾರೆ, ಅವ್ರು ಏನ್ ಯಾರ್ದು ಆಟನೂ ಕೆಡ್ಸ್ತಿಲ್ಲ, ನೀವ್ ನೀವೇ ಕೆಡ್ಸ್ಕೊಂತಿರೋದು, ನೀವ್ ನೀವೇ ಗುಂಪಾಗಿ ಕುತ್ಕೊಂಡು ಅವ್ರ ಬಗ್ಗೆ ಮಾತಾಡ್ತಾ ಕುತ್ಕೊಂತೀರಾ, ಬರೇ ಒಂದು ಇಬ್ರು ಮೂವರು ಗುಂಪಾಗ್ತೀರಾ, ಅವ್ರ ಬಗ್ಗೆ ಕುತ್ಕೊಂಡ್ ಮಾತಾಡ್ತೀರಾ. trivikram fans ಹೊರಗಡೆ ಯಾವ ರೀತಿ ವೋಟ್ ಮಾಡ್ತಿದಾರೆ ಗೊತ್ತಾ ನಿಮಗೆ? ನಿಮಗೇನು ಗೊತ್ತಿಲ್ಲ, ಸುಮ್ನೆ ಅಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ಬೇಕು, ಅವ್ರು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅಂತ ಎಲ್ರಿಗೂ ಗೊತ್ತಿದೆ, ಅದಕ್ಕೋಸ್ಕರ ಟಾರ್ಗೆಟ್ ಮಾಡಿ ಏನಾದ್ರು ಮಾಡಿ ಅವ್ರನ್ನ ಮನೆಯಿಂದ ಹೊರಗೆ ಹಾಕ್ಬಿಡ್ಬೇಕು ಫಸ್ಟ್. ಆ ತರ ಪ್ಲಾನ್ ಅಲ್ಲಿ ಇದೀರಾ, ಇದೆಲ್ಲ ಏನು ನಡೆಯಲ್ಲ. ವೋಟಿಂಗ್ ಟ್ರೆಂಡ್ಸ್ ನೋಡ್ತಿದ್ರೆ ತಲೆ ಕೆಟ್ಟೋಗುತ್ ಗುರು. trivikram ಮತ್ತೆ hanumantha ಅವರಿಗೆ ವೋಟಿಂಗ್ಸ್ ಬರ್ತಿರೋದ್ ನೋಡಿದ್ರೆ hanumantha ಅಣ್ಣಂಗೆ ಮತ್ತೆ ತ್ರಿವಿಕ್ರಮಿಗೆ ಅವ್ರಿಬ್ರು ಮಧ್ಯದಲ್ಲಿ ಹೆಂಗಿದೆ ಕಾಂಪಿಟೇಷನ್ ಅಂದ್ರೆ ಬೇರೆ ಯಾರು ಲೆಕ್ಕಕ್ಕೆ ಇಲ್ಲ ಗುರು. ಯಾರ್ಯಾರು ಇಲ್ಲಿ ತ್ರಿವಿಕ್ರಮ್ ಅವ್ರನ್ನ ಟಾರ್ಗೆಟ್ ಮಾಡ್ತಿದಾರಲ್ಲ ಅವರಿಗೆ ಬೆರಳೆಣಿಕೆಯಲ್ಲಿ ಓಟ್ ಬರ್ತಿದೆ, ಬೆರಳೆಣಿಕೆಯಲ್ಲಿ. ಈ ಚೈತ್ರಗಂತೂ ಬೆರಳೆಣಿಕೆಯಲ್ಲೇ ಓಟ್ ಬರ್ತಿರೋದು. ಅಲ್ಲಿ ಹನುಮಂತಣ್ಣ ಮತ್ತೆ ತ್ರಿವಿಕ್ರಮಿಗೆ ಸಖತ್ತಾಗಿ ಓಟ್ಸ್ ಬರ್ತಿದೆ. ಇವಾಗ ಅವ್ರನ್ನ ಕುಗ್ಸಕ್ ನೀವು ಟ್ರೈ ಮಾಡ್ತಿದ್ದೀರಲ್ಲ, ಮನೆ ಒಳಗ್ ಸ್ಟ್ರಾಂಗ್ ಇದಾರೆ ಅಂತ ಗೊತ್ತಿದೆ ನಿಮಗೆ, ಅದಕ್ಕೋಸ್ಕರ ಅವ್ರನ್ನ ಕುಗ್ಸಕ್ ಟ್ರೈ ಮಾಡ್ತಿದ್ದೀರಲ್ಲ, ಜನ ನೋಡ್ಕೊಂತಾರೆ ನಿಮ್ನ. ಯಾರು ಗೆಲ್ಬೇಕು ಬಿಗ್ ಬಾಸ್ ನೋಡ್ತೀರಿ ನೀವೇ, ಗೊತ್ತಾಗುತ್ತೆ ಅವಾಗ. ಈ ತರ ಟಾರ್ಗೆಟ್ ಮಾಡ್ಕೊಂಡು ಇರ್ತೀರಲ್ಲ, ಮಾಡಿ, ಇದೇ ರೀತಿ ಟಾರ್ಗೆಟ್ ಮಾಡಿ. ಅವ್ರಿಗೆ ಜನರ ಸಪೋರ್ಟ್ ಇದೆ ಹೊರಗಡೆ. ಲಾಸ್ಟ್ ವೀಕ್ ತ್ರಿವಿಕ್ರಮ್ ಅವ್ರು ತಪ್ಪು ಮಾಡಿರೋದಕ್ಕೆ ಸುದೀಪ್ ಸರ್ ಕ್ಲಾಸ್ ತಗೊಂಡ್ರು. ಅದನ್ನ ತ್ರಿವಿಕ್ರಮ್ ಅವರು ಅದನ್ನ ಒಪ್ಕೊಂಡು ಓಕೆ ಅಂತ ಅದನ್ನ ತಿದ್ಕೊಂಡಿದ್ದಾರೆ. ಇವಾಗ ಅದನ್ನ ಹಿಡ್ಕೊಂಡ್ಬಿಟ್ಟು ಹೆಂಗಿದ್ನು ಇವಾಗ ಸುದೀಪ್ ಸರ್ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ ತ್ರಿವಿಕ್ರಮ್ ಅವರಿಗೆ, ಅವ್ರನ್ನ ಇನ್ನೂ ಕುಗ್ಸೋಣ ಅಂತ ನೀವೇನಾದ್ರು ಪ್ಲಾನ್ ಮಾಡಿದ್ರೆ, ಇವ್ರನ್ನ ಹೆಂಗದು ಮಾಡಿ ಮನೆಯಿಂದ ಆಚೆ ಹಾಕ್ಬಿಡೋಣ ಅಂತ ಅಂದ್ಕೊಂಡಿದ್ರೆ ಇವೆಲ್ಲ ಸಾಧ್ಯ ಇಲ್ಲ. ತ್ರಿವಿಕ್ರಮ್ ಫ್ಯಾನ್ಸೇ ಉತ್ತರ ಕೊಡ್ತಾರೆ, ವೋಟ್ ಮಾಡೋದ್ರ ಮೂಲಕ ನಿಮಗ್ ಸರಿಯಾಗಿ ಉತ್ತರ ಕೊಡ್ತಾರೆ. ಅವ್ರು ಯಾಕೆ ಮನೆ ಒಳಗಿರ್ಬೇಕು, ಅವ್ರು ಯಾಕೆ deserved contestant in Bigg Boss season eleven ಅಂತ. ಫೈನಲಿಗೆ ಬಂದೇ ಬರ್ತಾರೆ, ನೋಡ್ತೀರಿ. ನಾನು ಹೇಳ್ತಿದೀನಿ, ಫೈನಲಿಗೆ ಹನುಮಂತಣ್ಣ ತ್ರಿವಿಕ್ರಮ್ ಫಿಕ್ಸು. ಯಾರ್ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಅವ್ರಿಗೆ ಬರ್ತಿರೋ ವೋಟಿಂಗ್ ನೋಡ್ತಿದ್ರೆ ಖಂಡಿತ ಫಿಕ್ಸ್ ಗುರು. ಲಾಸ್ಟ್ ಸೀಸನ್ ಅಲ್ಲಿ ವಿನ್ನರ್ಸಿಗೆ ಬರ್ತಿತ್ತು ಆ ರೀತಿ ಓಟು, ಆ ತರ ಬರ್ತಿದೆ ಇವರಿಗೆ ಖಂಡಿತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.